ಹಾಯ್ ಗಾಯ್ಸ್, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಿ ಎಲ್ಲರೂ? ಇವತ್ತು ಮಾಡ್ತಾಯಿದ್ದೀನಿ ನಾನು ಗುಜ್ಜೆ ತೊಗೊಂಡು ಬಂದಿದ್ದೀನಿ. ಇದನ್ನು ಜ ಗುಜ್ಜೆ ಒಂದು ಕಬಾಬ್ ಮಾಡ್ತಾಯಿದ್ದೀನಿ ನಾನು. ಗುಜ್ಜೆ ಕಬಾಬ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಚಿಕ್ಕದೊಂದು ಗುಜ್ಜೆ ತೊಗೊಂಡಿದ್ದೀನಿ ನಾನು. ಜಾಸ್ತಿ ದೊಡ್ಡ ಗುಜ್ಜೆ ಎಲ್ಲ ತೊಗೋಬಾರ್ದು, ಸ್ವಲ್ಪ ಚಿಕ್ಕದಿರುವುದು. ಈಗ ಸೀಸನ್ ಸಿಗುತ್ತೆ, ಚಿಕ್ಕ ಚಿಕ್ಕ ಗುಜ್ಜೆ ಎಲ್ಲ ಸಿಗುತ್ತೆ, ಅದಕ್ಕೋಸ್ಕರ ಚಿಕ್ಕದು ತೊಗೊಂಡು ಬಂದಿದ್ದೀನಿ. ಮೊದಲಿಗೆ ಇದನ್ನು ಕಟ್ ಮಾಡಿ ಪೀಸ್ ಮಾಡಿ ಆಮೇಲೆ ತೋರಿಸ್ತೀನಿ ನಿಮಗೆ. ನಾನು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಕೈಗೆ ಮತ್ತು ಚಾಕುಗೆಲ್ಲ ಹಾಕಿದ್ದೀನಿ. ಇದು ಅದರ ಮೈನ್ ಇರುತ್ತೆ, ಅದು ಗಮ್ ಥರ ಅಂಟುತ್ತೆ, ಅದಕ್ಕೋಸ್ಕರ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಕಟ್ ಮಾಡಿದ್ದೀನಿ. ನೋಡಿ, ಕಟ್ ಮಾಡಿ ಈ ಥರ ನೀರಲ್ಲಿ ಹಾಕಿಡಬೇಕು, ಯಾಕೆಂದರೆ ಕಪ್ಪು ಆಗುತ್ತೆ ನೀರಲ್ಲಿ ಹಾಕಿಲ್ಲ ಅಂದರೆ. ನೀರು ಹಾಕಿ ನೀರಲ್ಲಿ ಹಾಕಿಡಬೇಕು. ನೋಡಿ, ಇದು ನಾನು ಸ್ವಲ್ಪ ಕಪ್ಪಾಗ್ತಾ ಬಂತು. ಇದು ನಾನು ಸುಕ್ಕ ಮಾಡಲಿಕ್ಕೆ ನನಗೆ ಬೇಡ. ನೋಡಿ, ಇನ್ನು ಇದನ್ನು ಬೇಯಕ್ಕಿಡಬೇಕು, ತೊಳೆದು ಬಿಟ್ಟು ಚೆನ್ನಾಗಿ ಬೇಯಬೇಕಿದು. ಸ್ವಲ್ಪ ಬೆಂದರೆ ನಮಗೆ ಕಬಾಬ್ ಮಾಡುವಾಗ ಒಳಗಡೆ ಬೇಗನೆ ಬೇಯುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೇಯಿಸಬೇಕು. ನೋಡಿ, ಸ್ವಲ್ಪ ಉಪ್ಪು ಅರಿಶಿನ ಪೌಡರನ್ನು ಹಾಕಿದ್ದೀನಿ. ಇನ್ನಿದು ಬೇಯಬೇಕು, ಸ್ವಲ್ಪ ಹೊತ್ತು ಬೇಯಲಿದು. ಮುಚ್ಚಿಟ್ಟು ಬೇಯಿಸುವ ಇದನ್ನು. ನೋಡಿ, ಇದು ಬೆಂದಿದೆ, ಸಾಕು. ಇನ್ನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು, ತಣ್ಣಗಾಗಲಿ. ಈಗ ತಣ್ಣಗಾಯ್ತು ಸ್ವಲ್ಪ. ಇನ್ನು ಇದನ್ನು ನಾನು ಮಸಾಲೆ ಮಾಡುವ. ಮಸಾಲೆ ಮಾಡೋದಕ್ಕೆ ಒಂದು ಅರ್ಧ ಲಿಂಬೆ ತೊಗೊಂಡಿದ್ದೀನಿ. ನೀರಲ್ಲಿ ಹಿಂಡಿ ತೆಗಿಬೇಕು. ಈಗ ಮಸಾಲೆಗೆ ಅಕ್ಕಿ ಹಿಟ್ಟು ತೊಗಿ ತೊಗೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಕಬಾಬ್ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪೌಡರು, ಸ್ವಲ್ಪ ಬಿರಿಯಾನಿ ಮಸಾಲೆ ತೊಗೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ, ಜೀರಾ, ಬಡಿಸೊಪ್ಪು ಪುಡಿ ತೊಗೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಹಳದಿ ಕಲರದು ಎಗ್ಗದ್ದು ಹಳದಿ ಕಲರ್ ಕೂಡ ಬಿದ್ದಿದೆ. ಸ್ವಲ್ಪ ನಾನು ಎಗ್ ವೈಟ್ ಅಂತ ತೊಗೊಂಡಿದ್ದೀನಿ. ಹಳದಿ ಇರೋದು ಸ್ವಲ್ಪ ತಗೊ ಬಿದ್ದಿದೆ, ಅದು ವೈಟ್ ತೊಗೊಂಡ್ರೆ ಸಾಕಾಗುತ್ತೆ. ಇನ್ನು ಸ್ವಲ್ಪ ಫುಡ್ ಕಲರು, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಲಿಕ್ಕುಂಟು. ಉಪ್ಪು ಸ್ವಲ್ಪ ಫುಡ್ ಕಲರನ್ನು ಹಾಕಿದ್ದೀನಿ. ಮಿಕ್ಸ್ ಮಾಡುವ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆಮೇಲೆ ತೋರಿಸ್ತೀನಿ. ಮಿಕ್ಸ್ ಮಾಡಿ ಆಯಿತು. ಒಂದು ಅರ್ಧ ಗಂಟೆ ಇಡುವ ಇದನ್ನು, ಆಮೇಲೆ ಫ್ರೈ ಮಾಡಿ ತೆಗೆದರೆ ಆಯಿತು. ನೋಡಿ, ಎಣ್ಣೆಯನ್ನು ಬಿಸಿಯಾಗೋಕ್ಕಿಟ್ಟಿದ್ದೀನಿ ನಾನು. ಇನ್ನು ಬಿಸಿ ಆಯಿತು. ಇದು ಕೂಡ ಮಸಾಲೆಗಳು ರೆಡಿಯಾಗಿದೆ. ಇದನ್ನು ಫ್ರೈ ಮಾಡುವ. ಇನ್ನು ಒಂದೊಂದು ಹಾಕಿ ಫ್ರೈ ಮಾಡಿ ತೆಗೆಯುವ. ನೋಡಿ, ಎಲ್ಲವನ್ನು ಹಾಕಿದೆ, ಸ್ವಲ್ಪ ಉಂಟು, ಸ್ವಲ್ಪ ಹಾಕಿದ್ದೀನಿ. ಫ್ರೈ ಮಾಡಿ ತೆಗೆದರೆ ಆಯಿತು. ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗಿರುತ್ತೆ.
ಕಬಾಬ್ ಆಯಿತು, ತೆಗಿತಾ ಇದ್ದೀನಿ ನಾನು. ತೆಗೆದ್ಬಿಟ್ಟೆಲ್ಲ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಎಲ್ಲವನ್ನು ತೆಗೆಯುವ, ಇನ್ನು ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ನಮ್ಮ ಹಲಸಿನ ಗುಜ್ಜೆ ಕಬಾಬ್ ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ. ಲಿಂಬೆ ರಸ ಹಿಂಡಿ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಮೊಸರು ಇಟ್ಟಿದ್ದೀನಿ, ಆಮೇಲೆ ಸ್ವಲ್ಪ ಈರುಳ್ಳಿ ಮೇಲೆಲ್ಲ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು. ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.